ದೆಹಲಿ ಅಬಕಾರಿ ಹಗರಣದಲ್ಲಿ ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ಗೆ ಜಾರಿ ನಿರ್ದೇಶನಾಲಯ ಸಮನ್ಸ್ ಅನ್ನ ನೀಡಿತ್ತು. ಬನ್ನಿ, ನಿಮಗೋಸ್ಕರ ಕಾಯ್ತಾ ಇದ್ದೀವಿ, ವಿಚಾರಣೆಗೆ ಹಾಜರಾಗಿ ಅಂತೇಳಿ. ಐದನೆಯ ಸಮನ್ಸ್ಗೂ ಕೂಡ arvind kejriwal ಕ್ಯಾರೆ ಅಂದಿಲ್ಲ. ಇವತ್ತು ದೆಹಲಿಯಲ್ಲಿ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳ ಮುಂದೆ arvind kejriwal ಹಾಜರಾಗಬೇಕಿತ್ತು, ಹಾಜರಾಗ್ಲಿಲ್ಲ. ನವೆಂಬರ್ ಎರಡು, ಡಿಸೆಂಬರ್ ಹದಿನೆಂಟು, ಡಿಸೆಂಬರ್ ಇಪ್ಪತ್ತ ಒಂದು, ಜನವರಿ ಮೂರು, ಹೀಗೆ ಕಂತು ಕಂತು ವಯಸ್ಸು ಜಾರಿ ನಿರ್ದೇಶನಾಲಯದವರು ನಾಲ್ಕು ಬಾರಿ ಸಮನ್ಸ್ ಅನ್ನ ಕೊಟ್ಟಿದ್ರು. ಜೊತೆಗೆ ಐದನೆಯ ಸಮನ್ಸ್ ಅನ್ನು ಕೊಟ್ಟಿದ್ರು. ನಾಲ್ಕು ಬಾರಿ ಸಮನ್ಸ್ ಕೊಟ್ಟಿದ್ರೂ ಬರ್ಲಿಲ್ಲ ಅಂತೇಳಿ ಐದನೆಯ ಬಾರು ಸಮನ್ಸ್ ಅನ್ನು ಕೊಟ್ಟಿದ್ರು. arvind kejriwal ಮತ್ತೆ ಆಮ್ ಆದ್ಮಿ ಪಾರ್ಟಿಯ ಆಕ್ಷೇಪ ಏನು ಅಂತ ಹೇಳಿದ್ರೆ, ಇದು ಕಾನೂನು ಬಾಹಿರ ಸಮನ್ಸ್, ಇಲ್ಲೀಗಲ್ ಸಮನ್ಸು. ತಮ್ಮನ್ನ ಬಂಧಿಸುವ ಮುಖಾಂತರ ದೆಹಲಿಯಲ್ಲಿ ಆಮ್ ಆದ್ಮಿ ಪಾರ್ಟಿ ಸರ್ಕಾರವನ್ನ ಕೆಡವುವಂತಹ ಪ್ರಯತ್ನವನ್ನ ಇಡಿಯ ಮುಖಾಂತರ ಬಿಜೆಪಿ ಮಾಡ್ತಾ ಇದೆ ಅಂತೇಳಿ ಕೇಜ್ರಿವಾಲ್ ಮತ್ತೆ ಆಮ್ ಆದ್ಮಿ ಪಕ್ಷ ಆರೋಪವನ್ನ ಮಾಡಿದೆ. ಯಾಕಂತ ಹೇಳಿದ್ರೆ, ಮುಖ್ಯಮಂತ್ರಿಯ ಅರೆಸ್ಟ್ ಆದ್ರೆ ಅಲ್ಲಿಗೆ ಸರ್ಕಾರಕ್ಕೆ ಹೊಸ ಮುಖ್ಯಮಂತ್ರಿ ಬರಬೇಕು, ಬಿಜೆಪಿ ಹೈಜಾಕ್ ಮಾಡಬಹುದು ಎನ್ನುವಂಥದ್ದು ಆಮ್ ಆದ್ಮಿ ಪಾರ್ಟಿಯ ಲೆಕ್ಕಾಚಾರ. arvind kejriwal ಅವರು ಒಂದು ಟ್ವೀಟ್ ಅನ್ನು ಮಾಡಿದ್ದಾರೆ. Stolen votes in the first Chandigarh mayor election, now people coming to protest peacefully against this are being stopped at various places across the Delhi. ಅಂದ್ರೆ ಚಂಡೀಗಢ ಪಾಲಿಕೆ ಮೇಯರ್ ಚುನಾವಣೆಯಲ್ಲಿ ಆಮ್ ಆದ್ಮಿ ಪಾರ್ಟಿಯ ಅಭ್ಯರ್ಥಿಯ ವಿರುದ್ಧ ಬಿಜೆಪಿ ಅಭ್ಯರ್ಥಿ ಗೆದ್ರು. ಆಮೇಲೆ ಅವು ಯಾವ ರೀತಿ ಗೆದ್ರು ಎನ್ನುವಂತಹ ವಿಡಿಯೋವನ್ನ ಕಾಂಗ್ರೆಸ್ ಮತ್ತೆ ಆಮ್ ಆದ್ಮಿ ಪಾರ್ಟಿ ಪಬ್ಲಿಷ್ ಮಾಡಿದ್ರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ. ಹೈಕೋರ್ಟ್ಗೂ ಕೂಡ ಅರ್ಜಿಯನ್ನ ಹಾಕೊಂಡಿದ್ದಾರೆ, ಸುಪ್ರೀಂ ಕೋರ್ಟ್ ನಲ್ಲೂ ಅರ್ಜಿಯನ್ನ ಹಾಕೊಂಡಿದ್ದಾರೆ. ಬ್ಯಾರಿಕೇಡ್ ನ ಹಾಕಿದ್ದಾರೆ. ಇವತ್ತು ಪ್ರೊಟೆಸ್ಟ್ ಗೆ ನಿರ್ಧಾರ ಮಾಡಿತ್ತು ಆಪ್ ದೆಹಲಿಯಲ್ಲಿ. ಸೊ ಎಲ್ಲಾ ಕಡೆ ಬ್ಯಾರಿಕೇಡ್ ಗಳನ್ನ ಹಾಕಿ ಆಪ್ ಪ್ರೊಟೆಸ್ಟ್, ಆಪ್ ಪಕ್ಷದ ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. arvind kejriwal ಐದನೆಯ ಸಮನ್ಸಿಗೆ ಇವತ್ತು ಹಾಜರಾಗಿಲ್ಲ. ಇಡಿ ಅವರಿಗೆ ಅರೆಸ್ಟ್ ಮಾಡ್ಲಿಕ್ಕೆ ಒಂದು ಸಕಾರಣ ಸಿಗುತ್ತೆ. ಈಗ ಹೇಮಂತ್ ಸೊರೇನ್ ಅವರನ್ನ ಅರೆಸ್ಟ್ ಮಾಡ್ಲಿಕ್ಕೆ ಯಾಕೆ ಪ್ರಮುಖವಾದ ಕಾರಣ ಆಯ್ತು? ವಿಚಾರಣೆಗೆ ಬರ್ಲಿಲ್ಲ, ಕರ್ದ್ವಿ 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 ಬರ್ಲಿಲ್ಲ ವಿಚಾರಣೆಗೆ ಅಂತ. ಈಗ ಐದನೆಯ ಸಮನ್ಸ್ ಅನ್ನ ಸ್ಕಿಪ್ ಮಾಡಿರೋದ್ರಿಂದ which is very strong reason to arrest Arvind Kejriwal. ವಿಚಾರಣೆಗೆ ಸಹಕರಿಸ್ತಾ ಇಲ್ಲ, ಬಂದು ಹೇಳಿಕೆಯನ್ನು ಕೊಟ್ಟು ಹೋಗ್ಬೋದಿತ್ತು, ನಾವು ಅರೆಸ್ಟ್ ಮಾಡ್ತಾ ಇರ್ಲಿಲ್ಲ, ಬಟ್ ಬಂದೇ ಇಲ್ಲ. ಈಗ ಬಿಟ್ಟು ಬಿಟ್ರೆ ಮತ್ತೆ ಆಗಲ್ಲ, ಕಸ್ಟಡಿಗೆ ತಗೋತೀವಿ ನಾವು, ಅರೆಸ್ಟ್ ಮಾಡ್ತೀವಿ ಅಂತೇಳಿ. ದೆಹಲಿ ಅಬಕಾರಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಆಲ್ರೆಡಿ ಮೂರು ಜನ ಜೈಲಿನಲ್ಲಿದ್ದಾರೆ. ಒಂದು ವರ್ಷ ಆಯ್ತು ಮನೀಶ್ ಸಿಸೋಡಿಯಾ ಅವರು ಜೈಲಿನಲ್ಲಿದ್ದು. ದೆಹಲಿಯ ಮಾಜಿ ಉಪಮುಖ್ಯಮಂತ್ರಿ ಕೇಜ್ರಿವಾಲ್ ಅವರ ಆಪ್ತ ಮನೀಶ್ ಸಿಸೋಡಿಯಾ ದೆಹಲಿ ಅಬಕಾರಿ ಹಗರಣದಲ್ಲಿ ಜೈಲು ಪಾಲಾಗಿ ಒಂದು ವರ್ಷ ಆಯ್ತು. ಸುಪ್ರೀಂ ಕೋರ್ಟ್ ಅಲ್ಲೂ ಕೂಡ ಮನೀಶ್ ಸಿಸೋಡಿಯಾಗೆ ಬೇಲ್ ಸಿಕ್ಕಿಲ್ಲ. That is very very important. ಅಲ್ಲಿ ಪ್ರೈಮಾ ಫೇಸಿ ಅಂತ ಹೇಳಿದೆ ಸುಪ್ರೀಂ ಕೋರ್ಟ್. ಬೇಲ್ ರಿಜೆಕ್ಷನ್ ಮಾಡುವಂತ ಸಂದರ್ಭದಲ್ಲಿ ಈ ಆ ಹೊಸ ಅಬಕಾರಿ ನೀತಿಯಲ್ಲಿ ಏನೋ ಗಡ್ಬಡ ಆಗಿದೆ ಎನ್ನುವುದಕ್ಕೆ ಪ್ರೈಮಾ ಫೇಸಿ ಒಂದಿಷ್ಟು ಮೇಲ್ನೋಟಕ್ಕೆ ಸಾಕ್ಷ್ಯಾಧಾರಗಳು ಸಿಕ್ಕಂಗಿದೆ. ಇನ್ವೆಸ್ಟಿಗೇಷನ್ ಅನ್ನ ಬೇಗ ಮುಗಿಸಿ ಅಂತೇಳಿ ಇನ್ವೆಸ್ಟಿಗೇಷನ್ ಏಜೆನ್ಸಿಗೆ ಆದೇಶವನ್ನು ಕೊಟ್ಟು ಬೇಲ್ ರಿಜೆಕ್ಟ್ ಮಾಡಿದ್ದಾರೆ ಮನೀಶ್ ಸುಪ್ರೀಂ ಕೋರ್ಟ್ ನಲ್ಲಿ. That's very important. Sanjay Singh ಅವರನ್ನ ಅರೆಸ್ಟ್ ಮಾಡಿದೆ. ಈಗ arvind kejriwal arvind kejriwal ಅರೆಸ್ಟ್ ಆಗ್ತಾರೆ ಇನ್ ಕೇಸ್ ವಿಚಾರಣೆಗೆ ಹಾಜರಾದ್ರೂ ಹಾಜರಾಗದೇ ಇದ್ರು ಕೂಡ. ಲೋಕಸಭಾ ಚುನಾವಣೆಯ ಹೊತ್ತಿನಲ್ಲೇ ಅರೆಸ್ಟ್ ಮಾಡುವುದರ ಮುಖಾಂತರ ಆಪ್ಗೆ ಒಬ್ಬ ನಾಯಕನೇ ಇಲ್ಲ. ಆಪ್ನ ಈಗ ಏಕೈಕ ಮುಖ ಯಾರು ಅಂತ ಹೇಳಿದ್ರೆ it's arvind kejriwal. ಅಲ್ಲಿ ಈಗ ಸೆಕೆಂಡ್ ಪ್ಯಾರಲಲ್ ಲೀಡರ್ arvind kejriwal ಅವರ ಸ್ಥಾನವನ್ನ ತುಂಬಿ ಪ್ರಚಾರವನ್ನ ಮಾಡುವಂತ ಸೆಕೆಂಡ್ ಲೈನ್ ಲೀಡರ್ಗಳು, ಅಷ್ಟು ಸ್ಟ್ರಾಂಗ್ ಲೀಡರ್ಗಳು ಇಲ್ಲದೆ ಇರೋದ್ರಿಂದ ಕೇಜ್ರಿವಾಲ್ ಅರೆಸ್ಟ್ ಆದ್ರೆ automatically it affects electoral outcome of Aam Aadmi Party. ಮತ್ತೆ ಪಕ್ಷದ ಓವರ್ ಆಲ್ ಇಮೇಜ್ಗೂ ಕೂಡ ಹೊಡೆತವನ್ನ ಬೀಳುತ್ತೆ. ಸೊ ಹೀಗಾಗಿ ಕೇಜ್ರಿವಾಲ್ ಹೋಗ್ತಾ ಇಲ್ಲ. ಕೇಜ್ರಿವಾಲ್ ಅವರ ಇನ್ನೊಂದು ಲೆಕ್ಕಾಚಾರ ಏನು ಅಂತ ಹೇಳಿದ್ರೆ, ಬನ್ನಿ ನೀವೇ ಅರೆಸ್ಟ್ ಮಾಡ್ಕೊಂಡು ಹೋಗಿ, ಸೊ ನಾನು ಜನಕ್ಕೆ ಹೇಳ್ತೀನಿ ನನ್ನನ್ನು ಅರೆಸ್ಟ್ ಮಾಡಿದ್ರು, ನಾವು ಸರ್ಕಾರದ ವಿರುದ್ಧ ನಿಂತಿದ್ದಕ್ಕೆ ಅರೆಸ್ಟ್ ಮಾಡಿದ್ರು, ಬಿಜೆಪಿ ಸರ್ಕಾರದ ವಿರುದ್ಧ ನಿಂತಿದ್ದಕ್ಕೆ, ಮೋದಿ ಅವರ ಸರ್ಕಾರದ ಅಕ್ರಮಗಳ ಬಗ್ಗೆ ಮಾತಾಡಿದ್ದಕ್ಕೆ ನಮ್ಮನ್ನ ಅರೆಸ್ಟ್ ಮಾಡಿದ್ರು ಅಂತೇಳಿ. arvind kejriwal wants sympathy, ಜನರಿಂದ ಸಿಂಪತಿ ಕ್ರಿಯೇಟ್ ಮಾಡ್ಬೇಕು ಅಂತೇಳಿ. ಇಡಿ ಅವ್ರದ್ದು ಮತ್ತೆ ಬಿಜೆಪಿ ಅವರ ಲೆಕ್ಕಾಚಾರ ಏನು ಅಂತ ಹೇಳಿದ್ರೆ, ಬಂದ್ ಅವರೇ ಬಂದ್ ಅರೆಸ್ಟ್ ಆಗ್ ತಾವಾಗಿ ಅರೆಸ್ಟ್ಗೆ ಒಳಗಾಗ್ಲಿ ಅಂತ. ಅವರೇ ಸಮನ್ಸಿಗೆ ಬಂದ್ಬಿಟ್ರೆ ಅರೆಸ್ಟ್ ಮಾಡ್ತಾರೆ. ಇಲ್ಲ ಹೇಮಂತ್ ಸೊರೇನ್ ತರ ಮನೆಗೆ ಬಂದು ಅರೆಸ್ಟ್ ಮಾಡ್ತಾರೆ. ಆಪ್ಷನ್ಸ್ ಇದೆ. ಹೇಮಂತ್ ಸೊರೇನ್ ಅರೆಸ್ಟ್ ಬಳಿಕ the biggest target ಸದ್ಯಕ್ಕೆ ಮುಖ್ಯಮಂತ್ರಿಗಳ ಪಟ್ಟಿಯಲ್ಲಿರುವಂತದ್ದು arvind kejriwal.